ಅಂದಾಜು ಪ್ರಕಾರ ಒಂದು ಎಂಟು ಹತ್ತು ಕೋಟಿ ಚಿನ್ನ ಮತ್ತು ನಗದು ಒಂದು ಹನ್ನೊಂದು ಲಕ್ಷ ನಗದು ಚಿನ್ನ ತೆಗೆದುಕೊಂಡು ಹೋಗಿದ್ದಾರೆ.
ಪಿಸ್ತೂಲ್, ಈ ನಾಲ್ವರ ಕೈಯಲ್ಲಿ ಪಿಸ್ತೂಲ್ ಮತ್ತು ಇದಿತ್ತು, ತಲ್ವಾರಿತ್ತು.
One welcome to our YouTube family Kudla Rampage. ಮಂಗಳೂರಿನ ಕೋಟೆಕಾರಿನಲ್ಲಿ, ಕೋಟೆಕಾರಿನ ಕೆ ಸಿ ರೋಡಲ್ಲಿ ಇರುವಂತಹ ಸಹಕಾರಿ ಬ್ಯಾಂಕ್ಗೆ ದರೋಡೆಕೋರರು ನುಗ್ಗಿ ಚಿನ್ನಾಭರಣ ಸಹಿತ ಕ್ಯಾಶನ್ನು ಕೂಡ ದರೋಡೆ ಮಾಡಿರುವಂತಹ ಘಟನೆ ಇವತ್ತು ನಡೆದಿರುವಂಥದ್ದು ಅಂತ ಹೇಳಿದರೆ, ನಿಮಗೆ ನಾನು ಆ ಕೆ ಸಿ ಏನು ಸಹಕಾರಿ ಬ್ಯಾಂಕ್ ಇದೆ ಅದರ ಎದುರುಗಡೆನೇ ಇದ್ದೇನೆ. ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲಿ. ಐದು ಐದು ಜನ ಮುಸುಕುದಾರಿಗಳು ಬಂದು ಏಕಾಏಕಿ ನುಗ್ತಾರೆ, ಈ ಬ್ಯಾಂಕ್ನ ಒಳಗಡೆ ನುಗ್ತಾರೆ. ಬ್ಯಾಂಕ್ನ ಒಳಗಡೆ ನುಗ್ಗಿದಾಗ ಇಲ್ಲಿ ಸಿ ಸಿ ಟಿ ವಿ, ನನ್ನ ಹಿಂದ್ಗಡೆ ಒಂದು ಸಿ ಸಿ ಟಿ ವಿ ಕೂಡ ಕಾಣ್ತಾ ಇದೆ. ಆ ಸಿ ಸಿ ಟಿ ವಿಯ ಹಾಳಾಗಿತ್ತು. ಸೊ ಹಾಗಾಗಿ ಸಿ ಸಿ ಟಿ ವಿಯ ರಿಪೇರಿಯವರು ಕೂಡ ಬಂದಿದ್ದರು. ಆ ಸಮಯದಲ್ಲಿ ಏಕಾಏಕಿಯಾಗಿ ನುಗ್ಗಿದಂತಹ ಐದು ಜನ ದರೋಡೆಕೋರರು ಸರಿಸುಮಾರು ಹತ್ತು ಕೋಟಿಗೂ ಜಾಸ್ತಿ ಮೌಲ್ಯದ ಬಂಗಾರವನ್ನು ಹಾಗೆಯೇ ಐದು ಲಕ್ಷ ಮೌಲ್ಯದ ಹಣವನ್ನು ಕೂಡ ದೋಚಿ ಹೋಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಸೊ ಇಲ್ಲಿ ನಾವು ಒಂದು ವಿಚಾರ ಗಮನಿಸಬೇಕು, ಏನು ಅಂತ ಹೇಳಿದ್ರೆ, ಈ ರೋಡಲ್ಲಿ ಏನು ನನ್ನ ಕೆಳಗಡೆ ರೋಡ್ ಇದೆ, ಆ ರೋಡಲ್ಲಿ ಕಂಪ್ಲೀಟ್ ಆಗಿ ಜನಸಂದಣಿ ಇರುತ್ತೆ, ಪ್ರತಿದಿನ ಜನಸಂದಣಿ ಇರುತ್ತೆ. ಶುಕ್ರವಾರ ಮಸೀದಿಗೆ ಹೋಗುವಂಥ ಸಮಯದಲ್ಲಿ ಸೊ ಯಾರೂ ಇರುವುದಿಲ್ಲ, ಆ ಟೈಮಲ್ಲಿ ಯಾರೂ ಕೂಡ ಇರಲಿಲ್ಲ. ನಿಮಗೆ ಆ C C T V footage ಅಂತ ಹೇಳಿದ್ರೆ ಈ ಬ್ಯಾಂಕ್ನ C C T V footage ಅಲ್ಲ, ಕೆಳಗಡೆ ಇದ್ದಂಥ ಸಿ ಸಿ ಟಿ ವಿ ಫುಟೇಜ್ನನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾರೂ ಕೂಡ ಜನರು ಇರಲಿಲ್ಲ ಮಸೀದಿಗೆ ಹೋಗುವಂಥ ಟೈಮ್. ಸೊ ಈ ಟೈಮಲ್ಲಿ ಯಾರು ಜನರು ಇರೋದಿಲ್ಲ, ಮತ್ತೆ ಈ C C T V camera ಕೂಡ ಹಾಳಾಗಿದೆ ಅನ್ನುವಂಥ ವಿಚಾರ ಯಾರಿಗೂ ತಿಳಿಯಲ್ಪಟ್ಟಿದೆ. ಸೊ ಆ ಟೈಮಲ್ಲೇ ಬಂದು ನುಗ್ಗಿ ದರೋಡೆ ಮಾಡಿ ಹೋಗಿರುವಂಥದ್ದು. ನಿಮಗೆ ಆ C C T V ಫುಟೇಜನ್ನು ಕೂಡ ನೋಡಿದರೆ ಗಮನಿಸಿದಾಗ ಗೊತ್ತಾಗುತ್ತೆ. ಒಂದು ಹತ್ತಕ್ಕೆ ಬಂದಂತಹ ಅಂತ ಹೇಳಿದ್ರೆ ಇಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಹನ್ನೆರಡು ಮುಕ್ಕಾಲಿಗೆ ಏನೋ ಬಂದು ಆ ಕಾರ್ ಕೂಡ ನಿಂತಿದೆ. ಒಂದು ಹತ್ತಕ್ಕೆ ಆ ಕಾರಿನಿಂದ ಇಳಿತಾರೆ. ಒಂದು ಹತ್ತಕ್ಕೆ ಕಾರಿನಿಂದ ಇಳಿದು ಈ ಸಹಕಾರಿ ಸಂಘದ ಬ್ಯಾಂಕ್ನ ಒಳಗಡೆ ನುಗ್ತಾರೆ. ನುಗ್ಗಿ ಎಲ್ಲವನ್ನೂ ದರೋಡೆ ಮಾಡಿ ಅಂತ ಹೇಳಿದ್ರೆ ಈ ಇಲ್ಲಿ ಆ ಬ್ಯಾಂಕ್ ಸಿಬ್ಬಂದಿಗಳು ಯಾರಿರ್ತಾರೆ, ನಾಲ್ಕು ಜನ ಸಿಬ್ಬಂದಿಗಳು ಕೂಡ ಇದ್ರು, ಒಬ್ರು ಸಿ ಸಿ ಟಿ ವಿ ರಿಪೇರಿಯವರು ಕೂಡ ಇದ್ರು. ಐದು ಜನ ಟೋಟಲ್ ಆಗಿರುವಂತಹ ಸಮಯದಲ್ಲಿ ಗನ್ನನ್ನು ತೋರಿಸಿ, ಮಾರಕಾಸ್ತ್ರಗಳನ್ನೆಲ್ಲ ತೋರಿಸಿ ಬೆದರಿಸ್ತಾರೆ, ಸೈಡಲ್ಲಿ ಕೂರೋಕೆ ಹೇಳ್ತಾರೆ. ಸೊ ಹಾಗಾಗಿ ಇಬ್ಬರ ಮೊಬೈಲನ್ನು ಕೂಡ ಕಸಿದುಕೊಳ್ತಾರೆ. ಸೊ ಆ ಟೈಮಲ್ಲಿ ಹೆದರಿ ಹೋಗಿರ್ತಾರೆ ಸಿಬ್ಬಂದಿಗಳು, ಯಾರಿಗೂ ಕೂಡ ಏನ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಗೊತ್ತಿರೋದಿಲ್ಲ. ಯಾಕಂತ ಹೇಳಿದ್ರೆ ನಾವೇನಾದ್ರೂ ಬೊಬ್ಬೆ ಹಾಕಿದ್ರೆ ಅಥವಾ ಫೋನಲ್ಲಿ ಎತ್ತಿ ಯಾರಿಗಾದ್ರೂ ಇನ್ಫಾರ್ಮೇಶನ್ ಅನ್ನು ಕೊಟ್ಟರೆ ನಮ್ಮನ್ನು ಎಲ್ಲಿ ಕೊಲೆ ಮಾಡ್ತಾರೋ ಅನ್ನುವಂಥ ವಿಚಾರದಲ್ಲಿ ಸೈಡಲ್ಲಿ ಹೆದರಿ ಕೂತಿರ್ತಾರೆ. ಸೊ ಆ ಸಮಯದಲ್ಲಿ ಇವರು ಲಾಕರ್ಗೆ ಹೋಗಿ ಲಾಕರಲ್ಲಿ ಇದ್ದಂತಹ ಬಂಗಾರ ಮತ್ತು ಒಂದಷ್ಟು ಹಣವನ್ನು ಕೂಡ ದೋಚಿ ಹೋಗ್ತಾರೆ. ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಇವರು ದರೋಡೆ ಮಾಡಿ ಹೋಗಿರುವಂತಹ ಘಟನೆ ಕೋಟೆಕಾರಿನ ಕೆ ಸಿ ರೋಡಲ್ಲಿ ನಡೆದಿರುವಂಥದ್ದು. ನಿಮಗೆ C C T V footage ನೋಡಿದರೆ ಗೊತ್ತಾಗುತ್ತೆ. ಅಂತ ಹೇಳಿದ್ರೆ ಸಡನ್ನಾಗಿ ಏನೋ ಹೋಗೋದಿಲ್ಲ ಅವರು, ಒಂದು ಚೂರು ನಿಲ್ಲಿಸಿ ಕೂಡ ಹೋಗ್ತಾರೆ ಗಾಡಿಯನ್ನು. ಸೊ ನಿಧಾನಕ್ಕೆ ಹೋಗ್ತಾರೆ. ಸೊ ಅಂತೇಳಿದ್ರೆ ಒಂದು ಗೋಣಿಯನ್ನು ಕೂಡ ಹಿಡ್ಕೊಂಡು ಹೋಗುವಂಥದ್ದು ಕೂಡ ಗೊತ್ತಾಗುತ್ತೆ. ಒಂದು ಗೋಣಿಯಲ್ಲಿ ಫುಲ್ ಬಂಗಾರವೇ ಇತ್ತು, ಆ ಜಾಸ್ತಿ ಮೌಲ್ಯದ ಹಣ ಏನು ಸಿಗಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಬೀದರ್ನಲ್ಲಿ ನಡೆದಂತಹ ಘಟನೆ ಮಾಸುವ ಮುನ್ನವೇ ಮಂಗಳೂರಿನಲ್ಲಿ ಕೂಡ ನಡೆದಿರುವಂಥದ್ದು. ಅದೇ ರೀತಿ ಬೋಳಂತೂರಿನಲ್ಲಿ ಸಿಂಗಾರಿ ಬೀಡಿ ಅವರದ್ದು ಕೂಡ ಹಣವನ್ನು ದೋಚಿಕೊಂಡು ಹೋಗಿದ್ರು. ಸೊ ಆ ಘಟನೆ ಕೂಡ ಮಾಸುವ ಮುನ್ನವೇ ಈ ಘಟನೆ ಕೂಡ ನಡೆದಿರುವಂಥದ್ದು. ಈಗ ಆ ಘಟನೆಗೆ ಸಂಬಂಧಪಟ್ಟಾಗೆ ಒಂದಷ್ಟು ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಅದೇ ಟೀಮ್ನವರ ಅನ್ನುವಂಥದ್ರಲ್ಲಿ ಕೂಡ ಈಗ ಗೊತ್ತಾಗಬೇಕಾಗಿದೆ. ಸೊ ಈ ದರೋಡೆಕೋರರು ಇತ್ತೀಚೆಗೆ ತುಂಬಾ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಈ ದರೋಡೆಕೋರರು ಜಾಸ್ತಿ ಆಗೋಕೆ ಕಾರಣ ಏನು? ಇಲ್ಲಿ ಪೊಲೀಸ್ ವೈಫಲ್ಯ ಎದ್ದು ಕಾಣ್ತಾ ಇದೆಯಾ ಅನ್ನುವಂಥ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಒಂದು ಇಬ್ರು ದರೋಡೆಕೋರರನ್ನು ಮಟ್ಟ ಹಾಕಿದ್ರೆ ಈ ರೀತಿಯಾಗಿ ಜಾಸ್ತಿ ದರೋಡೆಕೋರರು ಹುಟ್ಟೋಕೆ ಸಾಧ್ಯ ಇಲ್ಲ. ಮತ್ತೆ ಒಂದಷ್ಟು ಪೊಲೀಸ್ನ ಭಯ ಇದ್ರೆ ಖಂಡಿತವಾಗ್ಲೂ ಅವರು ಬರೋಕೆ ಸಾಧ್ಯ ಇಲ್ಲ. ಸೊ ಈ ಯುಗದಲ್ಲೂ ಕೂಡ, ಈ ಕಾಲದಲ್ಲೂ ಕೂಡ ಅಂತ ಹೇಳಿದ್ರೆ ದರೋಡೆ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಎರಡು ದಿವಸದಲ್ಲಿ ಸಿಕ್ಕೇ ಸಿಕ್ಕಾಕೊಳ್ತಾರೆ. ಅಂಥದ್ರಲ್ಲೂ ಕೂಡ ಇವರು ದರೋಡೆ ಮಾಡಿ ಹೋಗ್ತಾರೆ ಅಂತ ಹೇಳಿದ್ರೆ ಇವರಿಗೆ ಯಾರ ಭಯನೂ ಇಲ್ಲ. ಸೊ ನೋಡೋಣ, ಒಂದಷ್ಟು ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ. ಒಳಗಡೆ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಫಿಂಗರ್ ಪ್ರಿಂಟ್ ಮತ್ತೊಂದು ಮಗದೊಂದು ಎಲ್ಲಾನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಕೇರಳ ಬಾರ್ಡರ್ ದಾಟಿ ಹೋಗಬಾರ್ದು ಅನ್ನುವಂಥ ವಿಚಾರದಲ್ಲಿ ಬಂದೋಬಸ್ತವನ್ನು ಕೂಡ ಮಾಡಿ ಮಾಡಿ ಮಾಡಿದ್ದಾರೆ. ಸೊ ಸಿಗುವ ಸಂಭವ ಜಾಸ್ತಿಯಾಗಿಯೇ ಇದೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕು ಅಥವಾ ಇದು ನಿಂತು ಹೋಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪೊಲೀಸರು ಒಂದಷ್ಟು ಎಚ್ಚೆತ್ತುಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಾಗೆ ಈ ಬ್ಯಾಂಕ್ನ ಅಧ್ಯಕ್ಷರು ಮತ್ತೆ ಇಲ್ಲಿಯ ಸಿಬ್ಬಂದಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಈ ಸಹಕಾರಿ ಸಂಘ ಬ್ಯಾಂಕ್ನ ಅಧ್ಯಕ್ಷರಾಗಿರುವಂತಹ ಕೃಷ್ಣ ಶೆಟ್ಟಿ ಅವರಿದ್ದಾರೆ. ಸರ್, ಏನ್ ಹೇಳ್ತಾರೆ ಈ ಪ್ರಕರಣದ ಬಗ್ಗೆ ಅಂತ ಹೇಳಿ?
ಸರ್, ಇದು ನಮಗೆ ತುಂಬ ಒಂದು ಬೇಸರದ ವಿಷಯ. ನಾನು ಅಧ್ಯಕ್ಷನಾಗಿ ಈಗ ಒಂದು ಆರು ವರ್ಷ ಆಯಿತು. ಈ ಆರು ವರ್ಷದಲ್ಲಿ ಈ ಮೊದಲೊಂದು ಸಲ ಇಂಥದ್ದೇ ಒಂದು ದರೋಡೆ ದರೋಡೆ ನಡೆಯಿತು ಇಲ್ಲಿ. ಅದು ಅದು ಸಿಕ್ಕಿದರೆ ಅವರು ಬ ಚಿನ್ನ ಚಿನ್ನ ಗಿನ್ನ ಏನು ಕೊಂಡೋಗಲಿಲ್ಲ, ಬಿಟ್ಟು ಓಡಿ ಹೋಗಿದ್ದಾರೆ. ಈ ಥರದ ಇದು ಒಂದು ನಾನು ಅದು ನಮ್ಮ ಒಂದು ಡೈರೆಕ್ಟರ್ ಅವರ ಗಂಡ, ಅವರನ್ನು ನಾವು ಆ ಕೂಡಲೇ ಅಲ್ಲಿಂದ ಡೈರೆಕ್ಟರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಆ ಟೈಮಲ್ಲಿ ಒಬ್ಬರೇ ಬಂದದ್ದು ಅವರು. ಅವರು ಚಿನ್ನವನ್ನು ಹಿಡ್ಕೊಂಡು ಹೋಗುವಾಗ ನಮ್ಮ ಯಾವ ನಮ್ಮೊಂದು ಒಬ್ಬ ಸದಸ್ಯ, ಬ್ಯಾಂಕಿನ ಸದಸ್ಯ ಮೆಂಬರ್ ಅವರು ನೋಡಿ ಅವರಿಗೆ ಕಲ್ಲು ಬಿಸಾಡಿ ಬಿಸಾಡಿದರು. ಆ ಥರ ಅವರು ಅದನ್ನು ಬಿಟ್ಟು ಓಡಿ ಹೋದರು ಅವರು. ಸೇಮ್ ಡೇ ಶುಕ್ರವಾರ ದಿವಸ ನಮಾಜ್ ಟೈಮ್, ಅದು ನಮಾಜ್ ಟೈಮ್ ನೋಡಿಯೇ ಬರುವುದು. ಅಂದರೆ ಈ ರೋಡಲ್ಲಿ ಯಾರು ನಮಾಜ್ ಟೈಮಲ್ಲಿ ಯಾರು ಇಲ್ಲ, ಎಲ್ಲ ಮಸೀದಿಯಲ್ಲಿರ್ತಾರೆ, ನಮಾಜ್ ಮಾಡಲಿಕ್ಕೆ ಹೋಗಿರುತ್ತಾರೆ. ಅದನ್ನೇ ನೋಡಿ ಬರುವುದು ಅವರು. ಈ ಸಲ ಸಹ ಅದನ್ನೇ ನೋಡಿ ಬಂದದ್ದು ಅವರು. ಹಾಂ,
ಇರ್ಲಿಲ್ವಾ ಅಂತೇಳಿ ಬ್ಯಾಂಕ್ನಲ್ಲಿ?
ಇಲ್ಲಿ ಇದ್ರು, ಇದೇ ಜನ ಮೂರು ಜನ ಇದ್ರು ಆ ಟೈಮಲ್ಲಿ ಸಹ.
ಹಾಂ
ಹಾಂ, ಈ ಸಲ ಅವರು ಗನ್ನು ತೋರಿಸಿ ಮಾಡಿದ್ದು, ಆ ಸಲ ಚೂರಿ ತೋರಿಸಿ ಮಾಡಿದವರು.
ಹ್ಞೂ ಹ್ಞೂ ಏನು ಹೇಳ್ತೀರಾ ಅಂತೇಳಿ, ಇದು ಯಾರಾದರೂ ಪರಿಚಯಸ್ಥರೇ ಮಾಡಿರುವಂಥದ್ದು ಅಥವಾ?
ಇಲ್ಲಪ್ಪ, ಇದು ಈ ಸಲ ಅವರು ಬಂದವರು ಪರ್ಫೆಕ್ಟಾಗಿ ಹಿಂದಿ ಮಾತಾಡ್ತಿದ್ದರು, ಒರಿಜಿನಲ್ ಹಿಂದಿ ಮಾತಾಡ್ತಿದ್ದರು.
ಹ್ಞೂ
ಆದರೆ ನಮಗೆ ಈ ಅಷ್ಟೊಂದು ಡೌಟ್ ಬರಲಿಕ್ಕಿಲ್ಲ. ಆದರೂ ಒಂದು ಎರಡು ಮೂರು ದಿವಸದಲ್ಲಿ ಗೊತ್ತಾಗ್ಬೋದು, ನೋಡು ನಾವು ಎನ್ಕ್ವೈರಿ ಮಾಡ್ತೇವೆ.
ಬರೀ ಹಿಂದಿ ಲ್ಯಾಂಗ್ವೇಜ್ ಅಥವಾ ಬೇರೆ ಲ್ಯಾಂಗ್ವೇಜ್?
ಒಂದು ಇಬ್ ಒಂದು ಇಬ್ಬರು kannada ಮಾತಾಡ್ತಿದ್ದಾರಂತೆ ಕೆರೆ ಕೆಳಗೆ ಹೋಗುವಾಗ.
ಹ್ಞೂ ಟೋಟಲ್ ಎಷ್ಟು ಜನ ಬಂದಿದ್ದಾರೆ?
ಆರು ಜನ ಬಂದಿದ್ದಾರಂತೆ ಟೋಟ್ಲ್.
ಓಕೆ, ಟೋಟಲ್.
ಹಾಂ, ಬ್ಯಾಂಕಿನ ಒಳಗೆ ನಾಲ್ಕು ಜನ.
ಓಕೆ, ಯಾವ ಗಾಡಿ ನಂಬರ್ ಅದು?
ಹಾಂ,
ಗಾಡಿ ನಂಬರ್ ಏನಾದರೂ ಗೊತ್ತಿದೆಯಾ?
ಗಾಡಿ ನಂಬರ್ ನಮಗೆ ಗೊತ್ತುಂಟು, ಅದು ಫೇಕ್ ಗಾಡಿ ನಂಬರ್ ಅಂತ.
ಹಾಂ
ನಂಬರ್ ಬೇರೆ ಚೇಂಜ್ ಮಾಡಿ ಬಂದಿರ್ಬೋದು. ಗಾಡಿ ನಂಬರ್ ಉಂಟು ನನ್ನ ಹತ್ರ.
ಹ್ಞೂ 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 ಏನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ?
ಒಂದು ಅಂದಾಜು ಪ್ರಕಾರ ಒಂದು ಎಂಟು ಹತ್ತು ಕೋಟಿ ಚಿನ್ನ, ಮತ್ತು ನಗದು ಒಂದು ಹನ್ನೊಂದು ಲಕ್ಷ ನಗದು ತೆಗೆದುಕೊಂಡು ಹೋಗಿದ್ದಾರೆ.
ಹಾಂ ಹ್ಞೂ C C T V camera ಕೂಡ ಇರಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಕೇಳಿ.
C C T V camera ಸರಿಯಾಗಿತ್ತು, ಸ್ವಲ್ಪ ಅದು ಸ್ವಲ್ಪ ಮಿಸ್ಟೇಕ್ ಇತ್ತು. ಅದಕ್ಕೆ ಹೊಸತ್ತು ಡಿ ವಿ ಡಿ ಹಾಕಲಿಕ್ಕೆ ಅದು ಸಿ ಅವರು ಬಂದಿದ್ದರು. ಅದೇ ಟೈಮಲ್ಲಿ ಇದು ನಡೆಯಿತು ಘಟನೆ.
ಅಲ್ಲ, ಈ ದಿನವೇ ಡಿ ವಿ ಡಿ ಯಾವಾಗ ಹಾಳಾಗಿತ್ತು C C T V?
C C T V ಹಾಳಾಗಿಲ್ಲ, ಸ್ವಲ್ಪ ಮಸ್ಕ್ ಬರ್ತಿತ್ತು ಅದು ನಿನ್ನೆ ಒಂದು ಎರಡು ಮೂರು ದಿವಸದಿಂದ.
ಹಾಂ, ಯಾವಾಗ ಅದು?
ಅದಕ್ಕೋಸ್ಕರ ಹೊಸತ್ತು ಡಿ ವಿ ಡಿ ಹಾಕುವ ಅಂತ ಅವರು ಡಿ ವಿ ಡಿ ತೆಗೆದುಕೊಂಡು ಬಂದದ್ದು ಅಷ್ಟೇ.
ಹ್ಞೂ
ಆ ಡಿ ವಿ ಡಿ ಹಾಕುವಾಗ ಈ ನಡೆದದ್ದು ಘಟನೆ.
ಹ್ಞೂ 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 ಸಿ ಸಿ ಟಿ ವಿ ಕ್ಯಾಮರಾದವರು ಇದ್ರಾ?
ಇದ್ದರು, ಒಳಗಿದ್ದರು. ಹಾಂ, ಅವರು ಅದು ಸಿ ಸಿಗೆ ಅದರ ಕೆಲಸ ಮಾಡ್ತಿದ್ದರು, ಡಿ ವಿ ಡಿ ಹೊಸತು ಹಾಕ್ತಿದ್ದರು ಅವರು.
ಓಕೆ, ಏನು ಮಾಡ್ತಾಯಿದ್ರು ಅವರು? ಹ್ಞೂ ಆಗ C C T V camera work ಆಗ್ತಾ ಇರಲಿಲ್ಲ.
ಇಲ್ಲ, ಆ ಟೈಮಲ್ಲಿ ವರ್ಕ್ ಆಗ್ತಿರಲಿಲ್ಲ. ಹೌದು.
ಓಕೆ, ಏನು ಹೇಳಿದ್ರು ಸಿ ಸಿ ಟಿ ವಿ ಕ್ಯಾಮರಾದವರು?
ಹಾಂ,
ಏನು ಹೇಳಿದರು?
ಅಂದರೆ
ಅವ ಅವರನ್ನು ಏನಾದರೂ ಪ್ರಶ್ನೆ ಮಾಡಿದ್ರಾ ಬಂದವರು?
ಬಂದವರು ಅವರ ಅವರ ಕೈಯಲ್ಲಿ ಅವ್ರ ಕೈ ಮುಗಿದ್ದಾರೆ, ಏನು ಮಾ ಏನು ಮಾಡಬೇಡಿ ಅಂತ ಕೈ ಮುಗಿದಾರಂತೆ. ಆ ಟೈಮಲ್ಲಿ ಒಂದು ದೊಡ್ಡ ಉಂಗುರ ಇತ್ತು ಅವರ ಕೈಯಲ್ಲಿ, ಅದನ್ನು ಸಹ ತೆಗೆದುಕೊಂಡು ಹೋದರು ಹೋಗಿದ್ದಾರಂತೆ ಅವರು.
ಓಕೆ, ಏನೆಲ್ಲ ವೆಪನ್ ತಂದಿದ್ರಂತೆ?
ಒಂದು ಗನ್ ಇತ್ತಂತೆ, ಚೂರಿತ್ತಂತೆ, ಮತ್ತು ಬೇರೆ ಏನೋ ಎರಡು ಮೂರು ಇತ್ತು ಇದು ಪಿಸ್ ಏನು ಗನ್ ಅಷ್ಟೇ.
ಹ್ಞೂ ನಿಮ್ಮ ಸಿಬ್ಬಂದಿಗಳ ಹತ್ರ ಬಂದು ಏನು ಹೇಳಿದ್ರಂತೆ?
ನೀವೆಲ್ಲ ಗನ್ನು ತೋರಿಸಿ ಹೇಳಿದ್ರೆ ನೀವು ಸೈಡಲ್ಲಿ ಕೂತ್ ಕೂತ್ಕೊಳ್ಳಿ ಅಂತ ಹೇಳಿದರು.
ಹ್ಞೂ
ಹಾಗೆ ಅವರು ಸೈಡಲ್ಲಿ ಕೂ ಬೊಬ್ಬೆ ಹಾಕಿದರು, ಕೂತ್ಕೊಳ್ಳಿದರು. ಏನು ಬೊಬ್ಬೆ?
ಮೊಬೈಲೆಲ್ಲ
ಹಾಂ, ಅವರ ನಾಲ್ಕು ಎಲ್ಲರದ್ದು ಮೊಬೈಲ್ ತೆಗೆದುಕೊಂಡು ಹೋಗಿದ್ದಾರೆ.
ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ?
ಇಲ್ಲಿ ಸಿಬ್ಬಂದಿಗಳು ನಾಲ್ಕು ಜನ, ನಾಲ್ಕು ಜನರ ಮೊಬೈಲ್ ತೆಗೆದುಕೊಂಡು ಕೆಳಗೆ ಹೋಗುವಾಗ ಕೆಳಗೆ ಬಿಸಾಡಿ ಹೋಗಿದ್ದಾರೆ ಅವರು
ಹ್ಞೂ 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 ನಿಮ್ಮ ಸಿಬ್ಬಂದಿಗಳು ಯಾರಾದರೂ ಇನ್ಫಾರ್ಮೇಷನ್ ಕೊಟ್ಟಿರ್ಬೋದಾ ಈ ಟೈಮಲ್ಲಿ ಜನ ಇರೋದಿಲ್ಲ ಅಥವಾ C C T V camera ಹಾಳಾಗಿದೆ ಅನ್ನುವಂಥ ವಿಚಾರದಲ್ಲಿ
ಅಂತ ನಡೆ. ಅದು ನಾವು ಆ ವಿಷಯವನ್ನು ಇದು ಮಾಡಲಿಕ್ಕೆ ಇಲ್ಲ, ಚಾನ್ಸಸ್ಸೇ ಇಲ್ಲ, ಅನುಮಾನ ಏನಿಲ್ಲ ಆ ಥರದಲ್ಲಿ.
ಅನುಮಾನ ಏನಾದರೂ ಇದೆಯಾ ನಿಮಗೆ? ಯಾಕಂತ ಹೇಳಿದ್ರೆ ಆರು ವರ್ಷದ ಹಿಂದೆ ನಿಮ್ಮ ಡೈರೆಕ್ಟರ್ ಅವರೇ ಈ ರೀತಿ ಮಾಡಿರುವಂಥದ್ದು.
ಹೌದು,
ಸೊ ಹಾಗಾಗಿ ಈ ಈ ಈ ವರ್ಷದಲ್ಲಿ ಏನಾದರೂ ನಿಮ್ಮ ಸಿಬ್ಬಂದಿಗಳು ಏನಾದರೂ ಮಾಹಿತಿಯನ್ನು ಕೊಟ್ಟಿರ್ಬೋದಾ?
ಇಲ್ಲ ಅಂಥ ಚಾನ್ಸಸ್ ಏನಿಲ್ಲ.
ಓಕೆ.
ಹ್ಞೂ ಈಗ ನೋಡಿ, ಡಿಪಾರ್ಟ್ಮೆಂಟ್ ಒಂದು ನಮಗೆ ಧೈರ್ಯ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಹಿಡಿದು ಕೊಡ್ತೇವೆ.
ಹ್ಞೂ
ಹಾಗೆ ಮಾನ್ಯ ಶಾಸಕರಾದ ಸಭಾಧ್ಯಕ್ಷರಿಗೆ ಬಂದಿದ್ದರು, ಅವರ ಎಲ್ಲೋ ಒಂದಿದ್ದರು ದೂರದಲ್ಲಿ, ನಮ್ಮ ಇಲ್ಲಿಗೆ ಬೇಕಾದ್ರೆ ಬಂದರು ಅವರು. ಬಂದರೆ ನಮಗೆ ಧೈರ್ಯ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಹೇಳಿ ನಾವು ಅದನ್ನು ತನಿಖೆ ಮಾಡಿಸಿ ಆದಷ್ಟು ಬೇಗ ಹಿಡಿಸ್ತೇನೆ ಅಂತ ಹೇಳಿದ್ದಾರೆ ಅವರು.
ಓಕೆ, ನಿಮ್ಮ ವಾಚ್ಮ್ಯಾನ್ ಯಾರು ಇರೋದಿಲ್ವಾ?
ವಾಚ್ಮನ್ ಸಂಜೆ ಐದು ಗಂಟೆ ನಂತರ ವಾಚ್ಮನ್ ಇರ್ತಾರೆ ಇಲ್ಲಿ, ಇಲ್ಲಿರ್ತಾರೆ, ಇಲ್ಲಿ ಮೇಲೆ ಇರ್ತಾರೆ ಅವರು.
ಎಲ್ಲಿ? ನಿಮಗೆ ನಿಮ್ಮ ಬ್ಯಾಂಕಿನ ವಾಚ್ಮ್ಯಾನ?
ಬ್ಯಾಂಕಿನ ವಾಚ್ಮನ್ ನಮ್ಮದು.
ಓಕೆ, ಎಷ್ಟು ಗಂಟೆ
ಅದು ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ಇರ್ತಾರೆ ಅವರು. ಇವತ್ತು ಸಂಜೆ ಬಂದರೆ ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ಇರ್ತಾರೆ. ಒಮ್ಮೆ ಬೆಳಿಗ್ಗೆ ಆರು ಆರು ಗಂಟೆ ತನಕ ಇರ್ತಾರೆ.
ಬೆಳಿಗ್ಗೆ ಯಾರು ಇರುವುದಿಲ್ಲ. ಅಲ್ಲ, ಬೆಳಿಗ್ಗೆ ಈ ಹಾಂ
ಇವತ್ತು ಬೆಳಿಗ್ಗೆ ಇರುವುದಿಲ್ಲ. ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಇವತ್ತು ಸಂಜೆ ಬಂದರೆ ಐದು ಆರು ಏಳು ಗಂಟೆಗೆ ಬರ್ತಾರೆ ಅವರು. ಬಂದರೆ ನೈಟ್ ಇದ್ದು ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ತಾರೆ ಅವರು.
ಬೆಳಿಗ್ಗೆ ಯಾಕೆ ಇಲ್ಲ ಅವರು?
ಬೆಳಿಗ್ಗೆ ಇಲ್ಲಿ ಎಷ್ಟು ಜನ ಇರ್ತಾರೆ, ತುಂಬ ಜನ ಆಚೆ ಈಚೆ ಹೋಗ್ತಾ ಇರ್ತಾರೆ.
ಹ್ಞೂ
ಇಲ್ಲಿ ಶುಕ್ರವಾರ ಒಂದು ದಿವಸ ಮಾತ್ರ ಸಮಸ್ಯೆ.
ಸೊ ಹಾಗಾಗಿ ಅದರ ಅವಶ್ಯಕತೆ ಇಲ್ಲ ಅಂತೇಳಿ ಬೆಳಿಗ್ಗೆ.
ಮತ್ತು ಬೆಳಿಗ್ಗೆ ಅವಶ್ಯಕತೆ ಇಲ್ಲ, ಅಷ್ಟೊಂದು ಬರುವುದಿಲ್ಲ. ಎಲ್ಲ ಲಾಕ್ ಈಗೆಲ್ಲ ಕರೆಕ್ಟ್ ಉಂಟಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
ಶುಕ್ರವಾರ ಮಾತ್ರ ಸಮಸ್ಯೆ ಬರೋದು.
ಓಕೆ, ಈಗ ಗ್ರಾಹಕರಿಗೆ ಏನು ಹೇಳ್ತೀರಾ?
ಗ್ರಾಹಕರು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ನಮಗೆ ಹತ್ತೊಂಬತ್ತು ಕೋಟಿ ಇನ್ಸೂರೆನ್ಸ್ ಇದೆ. ಇನ್ಸೂರೆನ್ಸ್ ಕಂಪನಿಯವರು ಬಂದಿದ್ದಾರೆ ಈಗ, ಹೌದು, ಧೈರ್ಯ ಹೇಳಿ ಹೋಗಿದ್ದಾರೆ. ಅಂದರೆ ಏನು ಟೆನ್ಷನ್ ಮಾಡಬೇಡಿ, ನಿಮ್ಗೆ ಹತ್ತೊಂಬತ್ತು ಕೋಟಿ ಇನ್ಸೂರೆನ್ಸ್ ಉಂಟು, ಆದಷ್ಟು ಬೇಗ ನಾವು ಅದನ್ನು ವ್ಯವಸ್ಥೆ ಮಾಡ್ತೇವೆ ಅಂತ.
ಹ್ಞೂ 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 ಮುಂದಿನ ದಿನಗಳಲ್ಲಿ ಗ್ರಾಹಕರು ಇಡಬೇಕಾದ್ರೆ ಹೇಗೆ ಅಂತೇಳಿ, ಯಾವ ರೀತಿ ನಂಬಿ ಇಡುವಂಥದ್ದು ಅಂತೇಳಿ? ಯಾಕಂತ ಹೇಳಿದ್ರೆ ಇದು ಎರಡನೇ ಸಲ ಆಗಿರುವಂಥದ್ದು ನಿಮ್ಮ ಬ್ಯಾಂಕ್ನಲ್ಲಿ. ಈಗ ಗ್ರಾಹಕ
ನೋಡಿ, ನಮ್ಮ ಬ್ಯಾಂಕಿಗೆ ತುಂಬ ಹೆಸರುಂಟು ಇಲ್ಲಿ. ನಮ್ಮದು ಬ್ಯಾಂಕ್ ಒಂದು ಹದಿನಾಲ್ಕು ಗ್ರಾಮದಲ್ಲಿ ನಂಬರ್ ಒನ್ ಹೆಸರುಂಟು. ಅಲ್ಲದೆ ನಮಗೆ ಎರಡು ಮೂರು ನಾಲ್ಕು ಸಲ ಮೊನ್ನೆ ಸಹ ರಾಜ್ಯೋತ್ಸವ ಪ್ರಶಸ್ತಿ ನಮ್ಗೆ ಬಂದಿದೆ, ಅಪೆಕ್ಸ್ ಬ್ಯಾಂಕಿನ ಪ್ರಶಸ್ತಿ ಬಂದಿದೆ, ಒಂದು ಡಿ ಸಿ ಬ್ಯಾಂಕ್ ಪ್ರಶಸ್ತಿ. ಒಂದು ಹೈಯೆಸ್ಟ್ ಒಂದು ಹೆಸರಿರುವಂಥ ಬ್ಯಾಂಕ್ ಅಂದರೆ ಅದನ್ನು ಈ ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್. ಇದರಲ್ಲಿ ನಮ್ಮ ಗ್ರಾಹಕರಿಗೆ, ಸದಸ್ಯರು ಎಲ್ಲರಿಗೆ ತುಂಬ ಧೈರ್ಯ ಉಂಟು ಅವರಿಗೆ.
ಬೋಳಂತೂರಿನಲ್ಲಿ ಚಿಂಗಾರಿ ಬೀಡಿಯವರ ಮನೆಗೆ ಕೂಡ ನುಗ್ಗಿದ್ರು, ಅವರ ಮೇಲೆ ಏನಾದರೂ ಅದೇ ಅದೇ ಕಳ್ಳರಂತೆ?
ಅದು ಅದೇ ಈಗ ನಮ್ಮ ಇನ್ಸ್ಪೆಕ್ಟರ್ ಹೇಳಿದರು, ಅವರು ಸಹ ಈಗ ಸಿಕ್ಕಿದ್ದಾರೆ ಅಂತೇಳಿ ಅಷ್ಟೇ ನನಗೆ ಮಾಹಿತಿ ಅಷ್ಟೇ.
ಹ್ಞೂ ಹಾಂ ಹಾಂ ಅವರೇ ಆಗಿರ್ಬೋದಾ? ಅಲ್ಲ, ಅವ್ರು ಸಿಕ್ಕಿದ್ದಾರೆ.
ಅವರು ಸಿಕ್ಕಿದ್ದಾರೆ, ನನಗೆ ಅಷ್ಟೊಂದು ಮಾಹಿತಿ ಸಿಕ್ಕಿದ್ದಾರೆ. ಈಗ ಒಂದೆರಡು ಮೂರು ಸಲ ಗೊತ್ತಾಗುದು ಅಂತ ನಮ್ಮ ಇನ್ಸ್ಪೆಕ್ಟರ್ ಹೇಳಿದರು. ಈಗ
ಓಕೆ ಓಕೆ ಅಲ್ಲ, ನಿಮಗೆ ಸ್ಥಳೀಯರ ಮೇಲೆ ಯಾರ ಮೇಲೆ ಅನುಮಾನ ಇಲ್ಲ?
ಸ್ಥಳೀಯ ಮೇಲೆ ಯಾರ ಮೇಲೆ ಅನುಭವ ಇಲ್ಲ, ಹ್ಞೂ ಎಲ್ಲ ರೀತಿಯಲ್ಲಿದ್ದರು.
ಓಕೆ, ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ. ಯಾಕೆಂತೇಳಿದ್ರೆ ಇಲ್ಲಿ ಡೌಟ್ ಮೂಡುವಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಜನಸಂದಣಿ ಇಲ್ಲದಂಥ ಸಮಯ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಸೀದಿಗೆ ಹೋಗ್ತಾರೆ ಆ ಸಮಯ.
ಹೌದು,
ಮತ್ತೊಂದು ಕರೆಕ್ಟಾಗಿ ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಮ ಕ್ಯಾಮರಾ ರಿಪೇರಿಯ ಟೈಮಲ್ಲೇ ಬಂದಿರುವಂಥದ್ದು.
ಹಾಂ,
ಸೊ ಹಾಗಾಗಿ ಇಲ್ಲಿ ಯಾರು ಹತ್ತಿರದವರು ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ ಅನ್ನುವಂಥ ವಿಚಾರ.
ಇಲ್ಲ ಸರ್, ಎಲ್ಲಿ ಹತ್ತಿರದವ್ರು ಯಾರು ಮಾಹಿತಿ ಕೊಡುವಂಥ ಚಾನ್ಸಸ್ ಇಲ್ಲ.
ಹ್ಮ್
ಏನಂದರೆ ಇದು ಶುಕ್ರವಾರ ದಿವಸ ಅಂತ ನೋಡಿ ಬಂದದಷ್ಟೇ.
ಹ್ಮ್
ಶುಕ್ರವಾರ ದಿವಸ ಈ ಜಾಗದಲ್ಲಿ ಯಾರೂ ಇರುವುದಿಲ್ಲ, ಎಲ್ಲ ನಮಾಜಿ ನಮಾಜಿ ಮಾಡ್ತಾ ಹೋಗ್ತಾರೆ. ಒಂದು ರೋಡಲ್ಲಿ ಏನಾದರೂ ಯಾರು ಹೋಗ್ತಾ ಹೋಗುವ ಚಾನ್ಸಸ್ ಇಲ್ಲ ಶುಕ್ರವಾರ ದಿವಸ. ಅದನ್ನೇ ನೋಡಿ ಬಂದವರು.
ಸಿಬ್ಬಂದಿಗಳಿಗೆ ಹ್ಮ್ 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 ನಿಮ್ಮ ಬ್ಯಾಂಕ್ ಸಿಬ್ಬಂದಿಗಳಿಗೆ ಏನು ಹೇಳ್ತಾರೆ ಇದರ ಬಗ್ಗೆ?
ಅಂದರೆ ಅವರಿಗೆ ತುಂಬ ಬೇಸರದ ದಿವಸ. ಅವರು ಬೊಬ್ಬೆ ಹಾಕ್ತಿದ್ದರು, ಕೂಗ್ತಿದ್ದರು, ಅವರ ಗಂಡಂದಿರು ಬಂದರು, ಅವರಿಗೆ ಸಹ ಕೂಗ್ತಿದ್ದರು. ಅವರಿಗೆ ತುಂಬ ಬೇಸರದ ವಿಷಯ ಇದು ಅವರಿಗೆ.
ಹ್ಮ್ ಹ್ಮ್ ಅಂತ ಹೇಳಿದ್ರೆ
ಆ ಹತ್ತು ನಿಮಿಷದಲ್ಲೆಲ್ಲ ಮಾಡಿಕೊಂಡು ಎಲ್ಲ ಹೋಗಿ ಆಗಿದೆ ಅವರಿಗೆ, ಕೇವಲ ಹತ್ತೈದು ನಿಮಿಷದಲ್ಲಿ ಹಿಡ್ಕೊಂಡು ಗೋಣಿಯಲ್ಲಿ.
ಹ್ಮ್ ಹ್ಮ್ ಒಂದು ಗೋಣಿ ಎಲ್ಲ ಇಟ್ಕೊಂಡು. ಓಕೆ
ಶುಕ್ರವಾರ ದಿವಸ ಯಾರಿಲ್ಲ ಅಂತ ಗೊತ್ತಿದ್ದ ಗೊತ್ತಿದ್ದವರೇ ಮಾಡಿದಷ್ಟೇ.
ಹ್ಮ್ ಹ್ಮ್ ಇರಿ. Okay sir, thank you thank you sir. So ಈ ಸಹಕಾರಿ ಸಂಘದ ಸಿಬ್ಬಂದಿ ಆಗಿರ್ತಕ್ಕಂತಹ ರಾಮಚಂದ್ರ ಆಚಾರ್ಯ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳಿದ್ರೆ, ಈ ಕಳ್ಳರು ಬರಬೇಕಾದ್ರೆ ಇವರು ನೋಡಿದ್ದಾರೆ. ಏನು ಹೇಳ್ತೀರಾ ಸರ್, ಯಾವ ರೀತಿ ಬಂದರು, ಏನು ಹೇಳಿದ್ರು ನಿಮ್ಮ ಹತ್ರ ಬಂದು?
ಮಧ್ಯಾಹ್ನ ಒಂದು ಹತ್ತು ಒಂದು ಇಪ್ಪತ್ತರೊಳಗೆ ಆದಂಥ ಘಟನೆ ಇದು. ಒಂದು ಹತ್ತಕ್ಕೆ ಒಳ ನುಗ್ಗಿದ್ದಾರೆ. ಒಳ ನುಗ್ಗುವಾಗ ನಾಲ್ವರು ಕೂಡ ಮೇಲೆ ಒಳ ನುಗ್ಗಿದ್ರು. ಒಳ ನುಗ್ಗಿದಾಗ ನಾವು ನಾನು ಮೊಬೈಲ್ ನೋಡ್ತಿದ್ದೆ, ನಮಗೇನು ಬೇರೆ ಕೆಲಸ ಇರಲಿಲ್ಲ, ಹಾಗೆ ಮೊಬೈಲ್ ನೋಡ್ತಿದ್ದೆ.
ನೀವೇನು ಮಾಡ್ತಾ ಇದ್ರಿ?
ಆ ಹೊತ್ತಲ್ಲಿ ಇವರು, ನಾನು ಜ್ಯುವೆಲ್ ಅಪ್ರೈಸರ್.
ನೀವೇನು ವರ್ಕ್ ಮಾಡೋದು?
ಜ್ಯುವೆಲ್ ಅಪ್ರೈಸರ್ ಅಂದರೆ ಚಿನ್ನ ಪರಿವೀಕ್ಷಕ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಹ್ಞೂ ಹ್ಞೂ
ನಾವು ಜ್ಯುವೆಲ್ ಚಿನ್ನ ಮಾಪನಗಾರ.
ಹ್ಞೂ
ಹಾಗೆ ಹಾಗೆ ಪಿಸ್ತೂಲ್, ಈ ನಾಲ್ವರ ಕೈಯಲ್ಲಿ ಸಹ ಪಿಸ್ತೂಲ್ ಮತ್ತು ಇದಿತ್ತು, ತಲ್ವಾರಿತ್ತು.
ಟೋಟಲ್ ಎಷ್ಟು ಜನ ಬಂದಿದ್ರು?
ನಾಲ್ಕು ಜನ ಒಳಗೆ ಬಂದಿದ್ದು, ನಾಲ್ಕು ಜನ.
ನಾಲ್ಕು ಜನ. ಹೊರಗಡೆ ಯಾರಾದರೂ ಇದ್ರಾ?
ಹೊರಗಡೆ ಒಬ್ಬ ಇದ್ದ, ಹ್ಞೂ ನಿಂತ್ಕೊಂಡಿದ್ದ.
ಒಬ್ಬ ನಿಂತ್ಕೊಂಡಿದ್ದ. ಏನಾದರೂ ಮಾಸ್ಕ್ ಏನಾದರೂ ಹಾಕಿದ್ರಾ?
ಮಾಸ್ಕ್ ಹಾಕಿದ್ರು, ಎಲ್ಲರೂ ಮಾಸ್ಕ್ ಹಾಕಿದ್ರು.
ಎಷ್ಟು ಜನ? ಎಲ್ಲರೂ? ಹಾಂ,
ಮತ್ತು ಒಬ್ಬ, ನಾನು ನೋಡಿದ ಪ್ರಕಾರ ಒಬ್ಬನ ತಲೆಯಲ್ಲಿ ಹೆಲ್ಮೆಟ್ ಒಳಗೆ ನಾವು ಹಾಕ್ತೀವಲ್ಲ ಒಂದು ತೆಳ್ಳಗಿನ ಕ್ಯಾಪು, ಹಾಂ ಆ ರೀತಿದ್ದೊಂದು ಹಾಕಿದ್ದ.
ಹೌದು. ಹ್ಞೂ
ಮತ್ತು ಅದೇ ಮಾಸ್ಕ್ ಹಾಕಿದ್ದ. ಪಕ್ಕಾ ಗುರುತ ಸಿಗುವ ಹಾಗೆ ಇಲ್ಲ ಅದು.
ಹ್ಞೂ ಒಳಗೆ ಬಂದು
ಹ್ಞೂ ಒಳಗೆ ಬಂದು ನಮ್ಮನ್ನು ಪಕ್ಕಕ್ಕೆ ಸರಿಲಿ ಕೇಳಿದ, ಸ್ವಲ್ಪ ಸರೀರಿ ಅಂತ. ಹಿಂದಿ ಮಾತಾಡ್ತಾಯಿದ್ರು, ಹಿಂದಿಯಲ್ಲೇ ಹೇಳಿದ. ಹಿಂದಿಯಲ್ಲೇ ಹೇಳಿ ಸರಿದ್ವಿ. ಸರಿದಾಗ ಏನು ನಮ್ಮನ್ನು ಏನು ಮಾಡೋದಿಲ್ಲ, ನೀವು ಸರಿದು ಕೂತ್ಕೊಳ್ಳಿ ಅಲ್ಲಿ ಅಂತ ಹೇಳಿದ. ಅಷ್ಟೇ, ಬೇರೆ ಮಾತಿಲ್ಲ ಅವ್ರದ್ದು. ನಮ್ಮನ್ನು ಕೂರಿಸಿದ, ಅವರು ಒಳಗೆ ಹೋಗಿ ಒಬ್ಬ ತುಂಬಿಸಿದ,
ಅಲ್ಲ, ನಿಮ್ಮ ಹತ್ರ ಬಂದ ತಕ್ಷಣ ಅವರು ಈ ಹತ್ಯಾರಗಳನ್ನು ತೋರಿಸಿ.
ತೋರಿಸಿದರು.
ಹಾಂ.
ಗನ್ ಒಂದು ಕೈಯಲ್ಲಿ ಗನ್ ಇದ್ದರೆ ಇನ್ನೊಂದು ಕೈಯಲ್ಲಿ ತಲ್ವಾರಿದೆ.
ಹ್ಞೂ
ಹ್ಞೂ ಎರಡೂ ಇದೆ, ನಾಲ್ವರ ಕೈಯಲ್ಲೂ ಇದೆ.
ಹ್ಞೂ
ಹಾಗಿರುವಾಗ ನಮಗೇನು ಪ್ರತಿರೋಧ ಮಾಡಲಿಕ್ಕಿಲ್ಲಲ್ಲ, ಆಗೋದಿಲ್ಲಲ್ಲ. ಅದೇ ಇಲ್ಲ ಇಲ್ಲ ಏನು ಕಿತ್ಕೊಳ್ಳಿಲ್ಲ, ಮೊಬೈಲ್ ಕಿತ್ಕೊಳ್ಳಿಲ್ಲ.
ನಿಮ್ಮ ಮೊಬೈಲಲ್ಲೆಲ್ಲ ಕಿತ್ಕೊಂಡ್ರಾ? ಹ್ಞೂ ಯಾರ್ದು?
ಮ್ಯಾನೇಜರ್ ಒಬ್ಬರದ್ದು ಮೊಬೈಲ್ ಕಿತ್ಕೊಂಡಿದ್ದ, ಅದನ್ನು ಕತ್ ಹೊತ್ಕೊಂಡು ಹೋಗಿದ್ದ. ಮತ್ತೆ ಮತ್ತು ಇನ್ನೊಬ್ಬರದ್ದು ಮೊಬೈಲಲ್ಲೇ ಟೇಬಲ್ ಮೇಲೆ ಇತ್ತು, ಅದನ್ನು ಎತ್ಕೊಂಡು ಹೋಗಿದ್ದ.
ಹ್ಞೂ
ಮತ್ತು ಕೆಳಗೆ ಬಿಸಾಡಿದ್ದ ಹೋಗುವಾಗ.
ಎಷ್ಟು ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ?
ಎರಡೇ ಎರಡೇ ಅದರಲ್ಲಿ ಒಂದು ಬಿಸಾಡಿ ಹೋಗಿದ್ದಾನೆ, ಇನ್ನೊಂದು ಸಿಗಲಿಲ್ಲ, ಇನ್ನೊಂದು ಸಿಗಲಿಲ್ಲ.
ಎರಡು ಜನರು. ಹ್ಞೂ
ಅದೇ ಮತ್ತು ಸ್ಟಾಫ್ಗಳು ನಾಲ್ಕು ಜನ, ಮತ್ತೊಬ್ಬರು ನಮ್ಮ ಸಿ ಅದೇ C C T V camera repair ಮಾಡುವವರು.
ಎಷ್ಟು ಜನ ಸ್ಟಾಫ್ ಇದ್ದರು?
ನಿನ್ನೆ ಮೇ ರಿಪೇರಿ ಮಾಡಲಿಕ್ಕಿತ್ತು, ಅವರು ನಿನ್ನೆ ಬರಲಿ ಬರುವಾಗ ತಡ ಆಯಿತು ಅಂತ ಇವರು ಮಧ್ಯಾಹ್ನ ಬಂದರು.
ಹ್ಞೂ
ಹಾಗೆ ಅವರು ಬಂದು ಒಂದು ಅರ್ಧ ಗಂಟೆ ಆಗಿದೆ, ಕೆಲಸ ಮಾಡ್ತಾಯಿದ್ರು.
ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ರು?
ಅದೇ ಹಿಂದಿ ಮಾತ್ರ, kannada ಮಾತಾಡಲಿಲ್ಲ, ಇಲ್ಲಿ kannada ಮಾತಾಡಲಿಲ್ಲ, ಮಾತಾಡ್ತಾಯಿದ್ರು.
kannada ಏನು ಮಾತಾಡ್ತಾ ಇದ್ರು? ಓಕೆ. ಹ್ಞೂ ಹಿಂದಿ ಮಾತ್ರ ಮಾತಾಡ್ತಾ ಇದ್ರು. ಹ್ಞೂ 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 ನೀವೇನು ಆ ಟೈಮಲ್ಲಿ ಕರೆ ಮಾಡೋಕೆ ಯಾರಿಗಾದರೂ ಹೋಗಲಿಲ್ವಾ?
ಹ್ಞೂ ಕರೆ ಮಾಡಲಿಕ್ಕೆ ಹೋಗುವ ಧೈರ್ಯ ನಮ್ಮಲ್ಲಿಲ್ಲ. ಅವರಲ್ಲಿ ಹತ್ಯಾರಗಳಿರುವಾಗ ನಾವು ಕರೆ ಮಾಡುವ ಧೈರ್ಯ ನಮ್ಮಲ್ಲಿ ಬರ್ತದಾ?
ಹ್ಞೂ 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 ಬಂದು ಏನು ಫಸ್ಟ್ ಕ್ಯಾಶ್ ಕೌಂಟರ್ಗೆ ಏನೇ ಹೋದ್ರಾ ಅಥವಾ ಏನು ಚಿನ್ನಾಭರಣಗಳನ್ನೆಲ್ಲ ನಿಮ್ಮ ಹತ್ರ ಎಲ್ಲಿದೆ ಚಿನ್ನಾಭರಣ ಅಥವಾ ಕ್ಯಾಶ್ ಎಲ್ಲಿದೆ?
ಇಲ್ಲ. ಕೆ ಕೇಳಲಿಲ್ಲ, ಏನು ಕೇಳಲಿಲ್ಲ, ಏನು ಕೇಳಲಿಲ್ಲ.
ಹ್ಞೂ
ಅವ್ರು ನೇರ ಲಾಕರಿಗೆ ನುಗ್ಗಿದ್ರು.
ಲಾಕರ್ಗೆ.
ಹ್ಞೂ
ಹ್ಞೂ ಒಳಗಡೆ ಇತ್ತು ಅದು, ಹೊರಗಡೆ?
ಒಳಗಡೆ, ಅದು ಒಳಗಡೆ
ಒಳಗಡೆ. ಚಿನ್ನಾಭರಣ ಎಲ್ಲ ಒಳಗಡೆ ಇತ್ತು. ಕ್ಯಾಶ್ ಎಲ್ಲಿತ್ತು?
ಒಳಗಡೆನೇ ಇತ್ತು. ಕ್ಯಾಶ್ ಕೂಡ ಒಳಗಡೆ ಇತ್ತು.
ಒಳಗಡೆ ಇತ್ತು.
ಹ್ಞೂ ಹೊರಗಡೆ ಒಂದು ಕ್ಯಾಶ್ ಡ್ರಾವರಲ್ಲಿ ಒಂದು ಸ್ವಲ್ಪ ಇತ್ತು, ಸ್ವಲ್ಪ ಇತ್ತು ಅಷ್ಟೇ.
ಇಲ್ಲಿ ಹೊರಗಡೆ ಏನಿದೆ? ಹ್ಞೂ ಎಷ್ಟು ಎಷ್ಟು ಮೌಲ್ಯ ಇತ್ತು?
ಒಂದು ಅಂದಾಜು ಪ್ರಕಾರ ಒಂದು ನಾವು ಕರೆಕ್ಟಾಗಿ ಈಗ ಅದನ್ನು ಮಾ ಇದು ಮಾಡಲಿಲ್ಲ, ಪರಿಶೀಲನೆ ಮಾಡಲಿಲ್ಲ. ಅಂದಾಜು ಪ್ರಕಾರ ಒಂದು ಮೂರು ಕೋಟಿ ಅಂತ ನಮ್ಮ ಒಂದು ಲೆಕ್ಕ, ಮತ್ತೇನು ಗೊತ್ತಿಲ್ಲ ನಮಗೆ ಈಗ ಕರೆಕ್ಟ್.
ಚಿನ್ನ ಚಿನ್ನಾಭರಣ ಎಲ್ಲ ಸೇರಿಯಾ?
ಹೌದು ಹೌದು, ಸೇರಿ ಸೇರಿ ನಮ್ಮ ನಮ್ಮ ಚಿನ್ನಾಭರಣ ಸೇರಿ ಮೂರು ಕೋಟಿ, ಹಣ ಒಂದೆರಡು ಐದು ಲಕ್ಷ ಅಂತ ಹೇಳ್ತಾರೆ.
ಚಿನ್ನಾಭರಣ ಎಲ್ಲ ಸೇರಿ. ಹ್ಞೂ ಹ್ಞೂ
ಹ್ಞೂ ಅದು ಕರೆಕ್ಟ್. ಈಗ ನಾವು ಅದನ್ನೆಲ್ಲ ಇದು ಮಾಡಲಿಲ್ಲಲ್ಲ, ಕೌಂಟ್ ಮಾಡಲಿಲ್ಲ.
ಹ್ಞೂ ಈ ಲಾಕರ್ ಇದೆಲ್ಲ ಕೀ ಎಲ್ಲ ಹೇ
ಹ್ಞೂ ಕೀ ಅಲ್ಲೇ ಮೇಲೆ ಮೇಜಲ್ಲೇ ಇತ್ತು.
ಮೇಜಲ್ಲೇ ಇತ್ತು. ಅವ್ರಿಗೆ ಗೊತ್ತಾಯ್ತು ಅದು ಕೀ.
ಹ್ಞೂ, ನಾವು ಅದು ಕೀ ಗೊಂಚಲಿಗೆ ಕಾಣ್ತದಲ್ಲ, ಕೀ ಗೊಂಚಲೆ ಕೈಗೆ ಸಿಕ್ಕಿದ ನಂತರ.
ಎಷ್ಟು ಲಾಕರ್ ಇತ್ತು?
ಲಾಕರ್ ಎರಡಿತ್ತು.
ಎರಡು ಲಾಕರ್.
ಹ್ಞೂ,
ಹಾಂ, ಸೊ ಕೀ ಎಷ್ಟಿತ್ತು?
ಕೀ ಅದಕ್ಕೆ ಬೇರೆ ಬೇರೆ ಕೀ ಉಂಟು.
ಹಾಂ, ಅದು ತುಂಬ ಇದು ಮಾಡಿದ್ರೆ ಗೊತ್ತಾಯ್ತು ಅವ್ರಿಗೆ ಕೀ ತೆಗಿಯೋಕೆ ಅಥವಾ ಅದೇ?
ಹ್ಞೂ, ಅದು ಏನೋ ಅದು ನಮಗೆ ಗೊತ್ತು ಕಾಣುವುದಿಲ್ಲ ಅಲ್ಲಿಗೆ.
ಹ್ಞೂ,
ನಮಗೆ ಲಾಕರ್ ಇದ್ದ ಸ್ಟ್ರಾಂಗ್ ರೂಮು ನಮಗೆ ಕಾಣುವುದಿಲ್ಲ ಅದು.
ನೀವೇನಾದರೂ ಬೊಬ್ಬೆ ಹಾಕೋದಿ ಬೊಬ್ಬೆ ಹಾಕಿದ್ರಾ?
ಬೊಬ್ಬೆ ಹಾಕಲಿಲ್ಲ, ಬೊಬ್ಬೆ ಹಾಕುವ ಮನಸ್ಸೇ ಮಾಡಲಿಲ್ಲ.
ಹಾಂ. ಹ್ಞೂ ಹ್ಞೂ
ಯಾಕಂದರೆ ನಮಗೆ ನಮ್ಮ ಜೀವದ ಭಯ, ಅದಕ್ಕೆ ಬೊಬ್ಬೆ ಹಾಕಲಿಲ್ಲ.
ಹೊರಗಡೆ ಹೋದ ನಂತರ ಯಾವ ರೀತಿ ಗೊತ್ತಾಯ್ತು ಯಾರು ಬಂದರು ಮೇಲೆ?
ಶಾಲೆ ಮಕ್ಕಳು ಬಂದರು.
ಹ್ಞೂ
ನಾವು ಹೊರಗಡೆ ಬರಬೇಕಾದ್ರೆ ಶಾಲೆ ಮಕ್ಕಳು ಕೂಡ ಬಂದರು. ಶಾಲೆ ಮಕ್ಕಳು ಇಲ್ಲಿ ಅವರು ನೋಡ್ತಾ ಇರುವಾಗ ಇವರು ಹೊತ್ಕೊಂಡು ಹೋಗುವುದನ್ನು ನೋಡಿದರು. ಅವ್ರಿಗೊಂದು ಡೌಟ್ ಆಯಿತು, ಯಾರೋ ಕಳ್ಳರೇ ನುಗ್ಗಿರ್ಬೋದು ಅಂತ. ಅದಕ್ಕೆ ಅವ್ರು ಬರೋ ಹೊತ್ತಿಗೆ ನಾವು ಕೂಡ ಹೊರಗೆ ಬಂದಿದ್ದೇವೆ. ಆ ರೀತಿ ಆ ಹೊತ್ತಲ್ಲಿ ಕಾರೆಲ್ಲ ಕಾರು ಹೋಗಿದೆ, ಹೋಗಿ ಆಗಿದೆ.
ಹ್ಞೂ
ಹ್ಞೂ ಹ್ಞೂ
ಓಕೆ, ಮತ್ತೆ ಯಾರಿಗೆ ನೀವು ಫಸ್ಟ್ ತಿಳಿಸಿದ್ರಿ?
ಫಸ್ಟ್ ನಮ್ಮ ಹೆಡ್ ಆಫೀಸಿಗೆ, ಬೀರಿ ಹೆಡ್ ಆಫೀಸ್ಗೆ ಬೀರಿಗೆ ತಿಳಿಸಿದ್ವಿ.
ಹ್ಞೂ ಹ್ಞೂ ಏನಂತ?
ಹ್ಞೂ, ಅದೇ ಈ ರೀ ಈ ರೀತಿ ಒಂದು ರಾಬ್ರಿ ಆಯಿತು ಅಂತ. ಮತ್ತು ಅವರು ಅಲ್ಲಿಂದ ಮತ್ತೆ ಉಳಿದ ಪೊಲೀಸ್ನವರಿಗೆ ಬೇರೆಯವರಿಗೆಲ್ಲ ತಿಳಿಸಿದರು.
ಹ್ಞೂ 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 ಸಿ ಸಿ ಟಿ ವಿ ಕೆಲಸಕ್ಕೆ ಬಂದವರು ಬರೀ C C T V work ಮಾಡ್ತಾ ಇದ್ರ ಅಥವಾ ಫೋನಲ್ಲಿ ಏನಾದರೂ ಮಾತಾಡ್ತಾ ಇದ್ರಾ?
ಇಲ್ಲಪ್ಪ, ಅವರು ಸಿ ಸಿ ಟಿ ವಿ ಕೆಲಸನೇ ಮಾಡ್ತಾಯಿದ್ರು. ಒಂದು ಫೋನ್ ಮಾತಾಡುವಂಥ ಹೊತ್ತು ಟೈಮ್ ಇರಲಿಲ್ಲ ಅವರಿಗೆ.
ಫೋನ್. ಹ್ಞೂ
ಅದು ಆಗಿಂದಾಗಲೇ ಆಗುವ ಕೆಲಸ ಹಾಗೆ.
C C T V ಫುಟೇ ರಿಪೇರಿ ಅವರಿಗೆ ಬೈದ್ರಾ ಹೇಗೆ?
ಇಲ್ಲಪ್ಪ, ಏನು ಬೈಲಿಲ್ಲ ಅವರಿಗೆ.
ಓಕೆ, ಅವರಿಗೆ.
ಅವರಿಗೆ ಅವರನ್ನು ಬ ಬೆದರಿಸಿದರು.
ಹಾಂ.
ಬೆದರಿಸುವಾಗ ಇವ್ರದ್ದು ಅವರ ಬೆರಳಲ್ಲಿದ್ದ ಉಂಗುರ ಕಿತ್ಕೊಂಡಿದ್ರು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ?
ನಾನು ಹದಿನಾಲ್ಕು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ.
ಇದಕ್ಕಿಂತ ಮುಂಚೆ ಕೂಡ ದರೋಡೆ ಆಗಿತ್ತು ಅಂತ ಹೇಳಿ ಕೇಳ್ಪಟ್ಟೆ.
ಹಾಗಿದ್ದೆ, ಹಾಗಿತ್ತು.
ಹ್ಞೂ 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 ಇಲ್ಲಿಯ ಡೈರೆಕ್ಟರ್ ಡೈರೆಕ್ಟರ್ ಅವರ ಇಲ್ಲಿಯ ಡೈರೆಕ್ಟರ್ ಅವರ
ಹಾಂ, ಹೆಣ್ಣು ಒಬ್ಬ ಒಬ್ಬರು ಲೇಡಿ ಡೈರೆಕ್ಟ್ರ್, ಅವರ ಗಂಡ ಅದರಲ್ಲಿ ಇದ್ದರು ಅಂತ ಮತ್ತೆ ಗೊತ್ತಾಯಿತು.
ಹ್ಞೂ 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 ಆ ಟೈಮಲ್ಲಿ ಆ ಟೈಮಲ್ಲಿ ನೀವಿದ್ರಾ?
ಹಾಗೆ ಆ ಟೈಮಲ್ಲಿ ಆ ಟೈಮಲ್ಲಿ ನಾನಿದ್ದೆ.
ಆ ಆ ಟೈಮಲ್ಲಿ ಈಗ ಬೆದರಿಕೆ ಎಲ್ಲ ಕೊಡ್ತಾ ಇದ್ರಾ?
ಆ ಟೈಮಲ್ಲಿ ಈ ಈ ರೀತಿಯ ಕಳ್ಳರಲ್ಲ ಅವರು.
ಹ್ಞೂ
ಅವರು ಬರೀ ಲೋಕಲ್ ಕಳ್ಳರಲ್ವಾ. ಅವರು ಇಬ್ಬರೇ ಬಂದಿದ್ದರು, ಒಂದು ಪಲ್ಸರ್ ಬೈಕಲ್ಲಿ ಬಂದಿದ್ದರು. ಅದು ಈ ಈ ಜಾಗದಲ್ಲಿ ಈ ಬಿಲ್ಡಿಂಗಲ್ಲಿ ಇರಲಿಲ್ಲ, ಅದು ಆ ಎದುರು ಇನ್ನೊಂದು ಬಿಲ್ಡಿಂಗ್ ಇತ್ತು, ಅಲ್ಲಿತ್ತು.
ಹ್ಞೂ
ಹಾಗೆ ಅಲ್ಲಿ ಅದು ಅಷ್ಟೊಂದು ಅವರಿಗೆ ಸ್ವಲ್ಪ ಕಷ್ಟ ಆಯಿತು.
ಮತ್ತೆ ಸಿಕ್ಕೆ
ಗೋಣಿ ತುಂಬಿಸಿದರು, ಗೋಣಿಯಲ್ಲೆಲ್ಲ ತುಂಬಿಸಿದರು. ಮತ್ತು ನಾವು ಓಡಿ ಬಂದ್ವಿ ಹೊರಗೆ. ಅವರು ಹೊರಗೆ ಬಂದಾಗ ನಂತರ ನಾನು ಓಡಿ ಬಂದೆ. ಓಡಿ ಬಂದಾಗ ಬೈಕ್ ಸ್ಟಾರ್ಟ್ ಮಾಡಲಿಕ್ಕೆ ಅವನ ಸೆಲ್ಫ್ ಆಗಲಿಲ್ಲ. ಅವ ಕಿಕ್ ಹೊಡೆಯುವಾಗ ಸ್ವಲ್ಪ ತಡ ಆಯಿತು. ಆ ಹೊತ್ತಿಗೆ ನನ್ನ ಕಲ್ಲವನ ಎದೆಗೆ ಬಿತ್ತು.
ನೀವೇ ಕಲ್ಪಿಸಾಡಿದ್ದು?
ಹಾಂ, ಎದೆಗೆ ಬಿತ್ತು. ಆಗ ಅವ ಬೈಕ್ ಗೋಣಿ ಚೀಲ ಬಿಟ್ಟು ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೋದ.
ಹ್ಞೂ
ಅದು ಆವತ್ತು ಚಿನ್ನ ಸಿಕ್ಕಿದೆ. ಕಳ್ಳರು ಮತ್ತೆ ಸಿಕ್ಕಿದ್ರು ಒಂದು ಎಂಟು ಹತ್ತು ದಿನದ ನಂತರ.
ಓಹೋ ಹೋ, ನಿಮ್ಮಿಂದಾಗಿ ಯಾವ್ದು ಜೀವ ನಿಮ್ಮ ನಿಮ್ಮಿಂದಾಗಿ ಆ ಬಂಗಾರ ಎಲ್ಲ ಉಳಿದಿರುವಂಥದ್ದು.
ಆವತ್ತು ಆವತ್ತು ಇವತ್ತು ಆಗುದಿಲ್ಲ, ಆಗಲಿಲ್ಲ ಆಗಲಿಲ್ಲ ಖಂಡಿತ ಆಗಲಿಲ್ಲ.
ಸೊ ಈ ಟೈಮಲ್ಲಿ ನಿಮಗೆ ಏನು ಮಾಡ್ಲಿಕ್ಕೆ ಆಗಲಿ? ನಾಲ್ಕು ಜನ.
ಯಾಕಂದರೆ ಇವರ ಕೈಯಲ್ಲಿ ಹತ್ಯಾರಗಳಿದ್ದದ್ದ ಕಾರಣಕ್ಕೆ, ಅವರ ಕೈಯಲ್ಲೂ ಇತ್ತು ಹತ್ಯಾರಗಳು, ಆದರೆ ಅವರು ಹೊರಗೆ ಹೋದ ನಂತರ ನೋಡಿದ್ದು. ಇವತ್ತು ಆಗಲಿಲ್ಲಲ್ಲ, ಇವತ್ತು ಏನು ಮಾಡಲಿಕ್ಕೆ ಆಗಲಿಲ್ಲ ನಮಗೆ.
ಸೊ ಕಾರು ಅದೇ ಪ್ರದೇಶದಲ್ಲಿ ಇತ್ತು ಅಂತೇಳಿ ನಾನು ನೋಡಿದೆ ಸಿ ಸಿ ಟಿ ವಿ ಫುಟೇಜಲ್ಲಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನೀವೇನಾದರೂ ಬೊಬ್ಬೆ ಹಾಕಿ ಅಥವಾ ಅಲ್ಲಿಗೆ ಇಲ್ಲಿಗೆ ಸಿಕ್ಕ ಕೈಗೆ ಸಿಕ್ಕಂಥದ್ದನ್ನು ಕಾರಿಗೆ ಬಿಸಾಡುವಂಥದ್ದು ಏನಾದರೂ ಮಾಡಲಿಲ್ವಾ? ಲಾಸ್ಟ್ ಇಯರಲ್ಲಿ ಆರು ವರ್ಷ.
ಹಾಗೆ ಮಾಡಿದ್ದನ್ನು ಈ ಸಲ ಮಾಡಲಿಕ್ಕೆ ನಮಗೆ ಅವ ಕಾರು ಹೋಗಿ ಆಗಿದೆ.
ಹ್ಞೂ
ನಾವು ಹೊರ ಹೊರಗೆ ಬರುವಷ್ಟರಲ್ಲೇ ಕಾರು ಹೋಗಿ ಆಗಿದೆ.
ಓಕೆ.
ನಿಮ್ಮದು ಏನು ಈ ಹೊರಗಡೆದ್ದು ಲಾಕ್ ಹಾಕಿ ಅವರು ಹೋಗ್ಲಿಲ್ಲ?
ಇಲ್ಲ ಇಲ್ಲ, ಏನು ಮಾಡಲಿಲ್ಲ, ಸೀದಾ ಹೋಗಿದ್ದಾರೆ.
ಹ್ಮ್ ಸೀದಾ ಹೋಗಿದ್ದಾರೆ. ಓಕೆ, ಸೊ ಇದಿಷ್ಟು ಸಹಕಾರಿ ಸಂಘ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಸಿಬ್ಬಂದಿ ಮಾತಾಡಿರುವಂತಹ ಮಾತು. ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಒಬ್ಬ ಕಳ್ಳನಿಗೆ ಎಷ್ಟು ಧೈರ್ಯ ಬರುತ್ತೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣಕರ್ತರು ಯಾರು ಅನ್ನುವಂಥ ವಿಚಾರದಲ್ಲಿ ನಮ್ಮ ಲಾ ಆ್ಯಂಡ್ ಆರ್ಡರ್ ಏನ್ ಮಾಡ್ತಾ ಇದೆ, ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದಾರೆ, ಹೋಮ್ ಸೆಕ್ರೆಟರಿ ಏನ್ ಮಾಡ್ತಾ ಇದ್ದಾರೆ, D G and I G P ಅವರು ಏನ್ ಮಾಡ್ತಾ ಇದ್ದಾರೆ, ಕಮಿಷನರ್ ಅವರು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಸಾಲು ಸಾಲು ದರೋಡೆ ನಡೀತಾ ಇದೆ karnatakaದಲ್ಲಿ. ಇದು ಒಂದಲ್ಲ, ಸಾಲು ಸಾಲು ದರೋಡೆ ನಡೀತಾ ಇದೆ, ನಿರಂತರವಾಗಿ ದರೋಡೆ ನಡೀತಾ ಇದೆ ಅಂತ ಹೇಳಿದ್ರೆ ಈ ಕಳ್ಳರಿಗೆ ದರೋಡೆಕೋರರಿಗೆ ಒಂದು ಚೂರು ಕೂಡ ಭಯ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ಪೀಕರ್ ಇರುವಂತ ಜಿಲ್ಲೆ ಅಲ್ಲ, ಸ್ಪೀಕರ್ ಇರುವಂತ ಕ್ಷೇತ್ರದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ಬೇಕು? ಇಡೀ ಸರ್ಕಾರವನ್ನೇ ನಡೆಸುವಂಥ ಸಿ ಎಂಗಿಂತಲೂ ಹೆಚ್ಚಿನ ಅಧಿಕಾರ ಇರುವಂಥ ಒಬ್ಬ ಸ್ಪೀಕರ್ ಇರುವಂತಹ ಜಿಲ್ಲೆಯಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಜಿಲ್ಲೆಯ ರಕ್ಷಣೆ ಯಾರನ್ನು ಮಾಡ್ತಾರೆ? ಎಲ್ಲರೂ ಕೂಡ ಹೋಗಿ ಸಿ ಎಂಗೆ ಪ್ರೊಟೆಕ್ಷನ್ ಅನ್ನು ಕೊಡಬೇಕಾದ್ರೆ ಇಲ್ಲಿ ಜನರಿಗೆ ಪ್ರೊಟೆಕ್ಷನ್ ಅನ್ನು, ರಕ್ಷಣೆಯನ್ನು ಕೊಡೋರು ಯಾರು? ಜನರನ್ನು ರಕ್ಷಿಸೋರು ಯಾರು? ಸ್ಥಳೀಯರ ಕೈವಾಡ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಹೊರ ರಾಜ್ಯದಿಂದ ಬಂದವರು ಖಂಡಿತವಾಗ್ಲೂ ಈ ರೀತಿ C C T V footage ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಸೀದಾ ಹೋಗ್ತಾರೆ, ಸ್ಟೆಪ್ ಹತ್ತಿಕೊಂಡು ಹೋಗ್ತಾರೆ, ಒಳಗಡೆನೆ ನುಗ್ತಾರೆ, ಒಳಗಡೆ ನುಗ್ತಾರೆ. ಸ್ಪಷ್ಟವಾಗಿ ಗೊತ್ತಿದೆ ಅವರಿಗೆ ಯಾವ ಎಲ್ಲಿ ಯಾವ ಕಡೆ ಹೋಗಬೇಕು ಅನ್ನುವಂಥ ವಿಚಾರದಲ್ಲಿ. ಸೊ ಸ್ಥಳೀಯರ ಒಂದಷ್ಟು ಕೈವಾಡ ಇದೆ. ಇಲ್ಲಿ ಯಾಕೆ ಸ್ಥಳೀಯರ ಕೈವಾಡ ಇದೆ ಅನ್ನುವಂಥ ವಿಚಾರದಲ್ಲಿ ನಮಗೆ ಮೂಡುತ್ತೆ ಅಂತ ಹೇಳಿದ್ರೆ, one is that C C camera ಹಾಳಾಗಿರುವಂಥ ಸಮಯದಲ್ಲಿ ಇವರು ಯಾಕೆ ಬರಬೇಕು ಅನ್ನುವಂಥ ವಿಚಾರದಲ್ಲಿ. ಮತ್ತೆ ಶುಕ್ರವಾರ ಆ ರೋಡ್ ಖಾಲಿ ಖಾಲಿ ಆಗಿರುತ್ತೆ, ಜಾಸ್ತಿ ಹಿಂದೂಗಳು ಇರುವಂಥ ಏರಿಯಾ ಅಲ್ಲ ಅದು. ಸೊ ಉಳ್ಳಾಳ, ಸೊ ಅಲ್ಲಿ ಇರುವಂಥದ್ದು ಜಾಸ್ತಿ ಮುಸ್ಲಿಮರೇ, ಮುಸ್ಲಿಮರ ಅಂಗಡಿ ಇರುವಂಥದ್ದು, ಮುಸ್ಲಿಮರ್ ಇರುವಂಥ ಏರಿಯಾ ಅದು. ಸೊ ಹಾಗಿರ್ಬೇಕಾದ್ರೆ ಎಲ್ಲರೂ ಕೂಡ ಶುಕ್ರವಾರ ಮಧ್ಯಾಹ್ನ ಮಸೀದಿಗೆ ಹೋಗ್ತಾರೆ, ರೋಡ್ ಫುಲ್ ಖಾಲಿ ಆಗಿರುತ್ತೆ ಅನ್ನುವಂಥ ವಿಚಾರದಲ್ಲಿ ಸ್ಪಷ್ಟವಾಗಿ ಮಾಹಿತಿ ಕೂಡ ಗೊತ್ತಿತ್ತು. C C footage, C C camera ಕೂಡ ಹಾಳಾಗಿತ್ತು ಅನ್ನುವಂಥ ವಿಚಾರದಲ್ಲೂ ಕೂಡ ಇವರಿಗೆ ಗೊತ್ತಿತ್ತು. ಸಿ ಎಂ ಸಿದ್ದರಾಮಯ್ಯರವರು ಬರ್ತಾರೆ, ಪೊಲೀಸರು ತಕ್ಷಣಕ್ಕೆ ಸಿಗೋದಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಿತ್ತು. ಹಾಗಾಗಿ ಆರಾಮಾಗಿ ಕದ್ದುಕೊಂಡು ಹೋದ್ರು. ಇದು ಪೊಲೀಸರಿಗೂ ಕೂಡ ದೊಡ್ಡ ಸವಾಲ್. ಈ ಕಾಲದಲ್ಲೂ ಕೂಡ ಸಿಗೋದಿಲ್ಲ ಅಂತ ಹೇಳಿದ್ರೆ ಗೊತ್ತಾಗ್ತಿಲ್ಲ. ಬೋಳಂತೂರಿನಲ್ಲಿ ಆದಂತಹ ಘಟನೆಯಲ್ಲಿ ಇನ್ನೂ ಕೂಡ ಸಿಗ್ಲಿಲ್ಲ. ಸೊ ಇದು ಪೊಲೀಸ್ ಇಲಾಖೆ ದೊಡ್ಡ ಸವಾಲು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಯಾವ ರೀತಿ karnataka ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಹೋಮ್ ಸೆಕ್ರೆಟರಿ ಆಗಿರ್ಬೋದು, D G and I G P ಆಗಿರ್ಬೋದು, ಪೊಲೀಸ್ ಇಲಾಖೆ ಯಾವ ರೀತಿ ಇದನ್ನು ಕಟ್ಟಿ ಆಗುತ್ತೆ ಅಥವಾ ಇವರಿಗೆ ಸಪೋರ್ಟ್ ಮಾಡ್ತಾ ಇರುತ್ತಾ ಅನ್ನುವಂಥ ವಿಚಾರದಲ್ಲೂ ಕೂಡ ನೋಡಬೇಕಾಗಿದೆ. ಇಲ್ಲಿ ಕೆಲ ಸ್ಥಳೀಯರು ಕೂಡ ಮಾತಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಈ ಡೂಪ್ಲಿಕೇಟ್ ಗೋಲ್ಡ್ ಅನ್ನು ಒಂದಷ್ಟು ಜನ ತಂದು ಇಡ್ತಾರೆ, ಒಂದು ಕೋಟಿದ್ದು ಮತ್ತೊಂದು ಒಂದು ಒಂದಷ್ಟು ಹೆಚ್ಚಿನ ಮೌಲ್ಯಕ್ಕೆ ಡೂಪ್ಲಿಕೇಟ್ ಗೋಲ್ಡ್ ಅನ್ನು ತಂದು ಇಡ್ತಾರೆ. ಸೊ ಈ ಡೂಪ್ಲಿಕೇಟ್ ಗೋಲ್ಡ್ ಅನ್ನು ತಂದು ಯಾರೆಲ್ಲ ಇಡ್ತಾರೆ ಅವರಿಂದ ಅವರು ಈ ಕೃತ್ಯವನ್ನು ಮಾಡಿಸ್ತಾರೆ. ಈ ಕಳ್ಳರಿಗೆ ಅಥವಾ ದರೋಡೆಕೋರರಿಗೆ ಒಂದಷ್ಟು ಹಣವನ್ನು ಕೊಟ್ಟು ನೀನು ಅದನ್ನು ಅಲ್ಲಿರುವಂಥ ಎಲ್ಲ ಚಿನ್ನವನ್ನು ಕೂಡ ಕೊಂಡೋಗು, ಅದು ಡೂಪ್ಲಿಕೇಟ್, ನಂತರ ಕದ್ದುಕೊಂಡು ಹೋದ ನಂತರ ಅದೆಲ್ಲ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ಹಣವನ್ನು ಕೊಡಲೇಬೇಕಾಗುತ್ತೆ, ಯಾರು ಗೋಲ್ಡ್ ಇಟ್ಟಿದ್ದಾರೆ ಅವರಿಗೆ ಹಣವನ್ನು ಕೊಡಲೇಬೇಕಾಗುತ್ತೆ. ಈ ಸಂಶಯ ಕೂಡ ಮೂಡ್ತಾ ಇದೆ. ಇದರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಒಂದಷ್ಟು ಜನ ಸ್ಥಳೀಯರು ಕೂಡ ಇದು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಇದರಲ್ಲಿ ಯಾವುದೋ ಒಂದು ಕೈವಾಡ ಇದೆ ಅನ್ನುವಂಥ ವಿಚಾರದಲ್ಲಿ. ಅದು ಯಾವುದು ಕೈವಾಡ, ಏನು ಕೈವಾಡ ಅಂಥೇಳಿ ಇನ್ನು ತನಿಖೆಯ ಮುಖಾಂತರ ಗೊತ್ತಾಗಬೇಕಾಗಿದೆ. ಇದು karnataka ಪೊಲೀಸ್ ಅಥವಾ ಹೋಮ್ ಮಿನಿಸ್ಟರ್ಗೆ ಒಂದು ದೊಡ್ಡ ಸವಾಲು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವ ರೀತಿ ಹೆಡೆಮುರಿ ಕಟ್ತಾರೆ, ಇಂಥ ಪ್ರಕರಣ ಇನ್ನು ಆಗದಾಗೆ ಯಾವ ರೀತಿಯಾಗಿ ನೋಡಿಕೊಳ್ತಾರೆ ಅಂಥೇಳಿ ಕಾದು ನೋಡೋಣ.